ಮೋದಿ ಹೋರಾಟ. ರೈತ ಚಳುವಳಿಯನ್ನು ಬಂಧಿಸದೆ ತಾಲೂಕು ಆಡಳಿತ ವ್ಯವಸ್ಥೆಗೆ.
ಶಾಸಕರಾದಂತಹ ಗಣೇಶ್ ಪ್ರಸಾದ್ ಸರ್ ಅವರಿಗೆ ಸ್ವಾಗತವನ್ನು ಕೊಡ್ತೇನೆ. ಅದೇ ರೀತಿ ಹಿರಿಯರಾದಂತಹ ಅಂಗ್ರ ನಂಜಪ್ಪಣ್ಣವ್ರಿಗೂ ಕೂಡ ಸ್ವಾಗತವನ್ನ ಕೊಡ್ತೇನೆ. ಎಪಿಎಂಸಿ ಅಧ್ಯಕ್ಷರಾದಂತಹ ನಾಗರಾಜ್ರವ್ರಿಗೂ ಸ್ವಾಗತವನ್ನ ಕೊಡ್ತೇನೆ. ಹಾಗೆ ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಬಸವರಾಜ್ ಸರ್ ಅವ್ರಿಗೂ ಸ್ವಾಗತವನ್ನ ಕೊಡ್ತೇನೆ. ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾದಂತಹ ಕಬ್ಬಳ್ಳಿ ಮಹೇಶ್ ಅಣ್ಣವ್ರು ಕೂಡ ಸ್ವಾಗತವನ್ನ ಕೊಡ್ತೇನೆ. ತಾಲೂಕು ದಂಡಾಧಿಕಾರಿಗಳು ಕೂಡ ಸ್ವಾಗತವನ್ನ ಕೊಡ್ತೇನೆ. ಅದೇ ರೀತಿ ಹಿರಿಯ ಸೇನೆ T F C M C ಅಧ್ಯಕ್ಷರಾದಂತಹ ಮಡವಾಳಣ್ಣವ್ರಿಗೂ ಕೂಡ ಸ್ವಾಗತವನ್ನ ಕೊಡ್ತೇನೆ. ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ರಾಜಶೇಖರ್ ಅವ್ರಿಗೂ ಸ್ವಾಗತವನ್ನ ಕೊಡ್ತಾ, ಎಲ್ಲ ರೈತ ಕಾರ್ಯಕರ್ತರು ಕೂಡ ಸ್ವಾಗತವನ್ನ ಕೊಡ್ತಾ, ಈ ಜಿ ರಾಜ್ಯದ ಎಲ್ಲ ಆ, ಎಲ್ಲ ಪದಾಧಿಕಾರಿಗಳು ಕೂಡ ಆ, ಸ್ವಾಗತವನ್ನ ಕೋರ್ತಾ ನಾನು ಆಡಳಿತ ಜೊತೆಗೆ ಶಾಸಕರಿಗೂ ಕೂಡ ವಿಚಾರಗಳು ಸಂಪೂರ್ಣವಾಗಿ ವಿಚಾರ ಗೊತ್ತಿದೆ. ಆದ್ರೆ ನಾವು ಚಳುವಳಿಯಿಂದ ನಾವು ಹಿಂದೆ ಸರಿಯೋದಿಲ್ಲ, ಇದಾಗ್ಲೇಬೇಕು, ಅಧಿಕಾರಿಗಳು ನಿಮ್ನ ದಿಕ್ತಪ್ಪಿಸ್ತಾರಂತ ಕೂಡ ಅವತ್ತು ಹೇಳಿದ್ವಿ. ಅದು ಸತ್ಯನೂ ಕೂಡ ಆಗಿದೆ ಇವತ್ತು. ಯಾಕೆ ಅಂತ ಹೇಳಿದ್ರೆ ಶಾಸಕರು ಬಂದಿನ ಮೂರನೇ ತಾರೀಕಿನೊಳಗೆ ನಾವು ನೀರು ಬಿಡ್ತೀವಿ ಅಂತ ಹೇಳಿ ಅವರು ಸಭೆ ಮಾಡಿ ನಮಗೂ ಕೂಡ ನವೆಂಬರ್ ಮೂರನೇ ತಾರೀಕು ನೀರು ಬಿಡ್ತಕ್ಕಂಥ ಕೆಲಸ ಆಗುತ್ತೆ ಅಂತ ಹೇಳಿದ್ರಿ. ಅದು ಆಗಿಲ್ಲ. ಅದ್ರ ಜೊತೆಗೆ ಆ, ಕಾವೇರಿ ನೀರಾವರಿ ನಿಗಮದವರೇ ಬಂದು ಆ, ಹದಿನೈದನೇ ತಾರೀಕಿನ ಒಳಗಡೆ ಈಗ ಎರಡು ಮೋಟರ್ ಕೂಡ ಪ್ರಾರಂಭ ಮಾಡ್ತೀವಿ, ಉತ್ತೂರು ಕೆರೆಗೆ ನೀರು ಬಿಡ್ತೀವಿ ಅಂತ ಹೇಳಿದ್ರು. ಅಂದ್ರೆ ಆ, ಡಿಸೆಂಬರ್ ಮೊದಲನೇ ವಾರ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ತಾಲೂಕಿನ ರೈತರ ಹಿತದೃಷ್ಟಿಯಿಂದ ಶಾಸಕರು ಒಂದು ಸ್ಟ್ಯಾಂಡ್ ತಗಲೇಬೇಕು. ಬೇರೆ ಏನಾಗುತ್ತೆ ಏನೋ ಗೊತ್ತಿಲ್ಲ, ಕೆರೆಗೆ ನೀರು ತುಂಬಿದ ವಿಚಾರದಲ್ಲಿ ಮಾತ್ರ ತಾವು ಮುತುವರ್ಜಿ ವಹಿಸ್ತಿದ್ರಿ ಅಂತ ತಾವು ನಾವು ಮಾಧ್ಯಮದಲ್ಲೂ ಕೂಡ ಕೇಳಿದೀವಿ, ನೋಡಿದೀವಿ. ಆದ್ರೂ ಇನ್ನೂ ಕೂಡ ಅಧಿಕಾರಿಗಳಿಗೆ ಚಾಟಿ ಬೀಸಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಇದೆ. ಯಾಕಂತ ಹೇಳಿದ್ರೆ ಸರ್, ತಾವು ಎರಡ್ ಸಾವಿರದ ಹದಿನೆಂಟರಿಂದ ಹಿಂದಕ್ಕೆ ತಗೋಬಹುದು, ಎರಡ್ ಸಾವಿರದ ಹದಿನೆಂಟರಿಂದ ಮುಂದಕ್ಕೆ ತಗೊಳ್ಳಿ. ಇಲ್ಲಿ ನಿ- ಕೃಷಿ ಚಟುವಟಿಕೆ ನಡೆದೇ ಇದ್ದಂತ ಸಂದರ್ಭದಲ್ಲಿ ಈ ಭಾಗದಲ್ಲಿ ಕೇರಳ, ಊಟಿ, ಕೊಡಗು ಈ ಜಿಲ್ಲೆಗಳಿಗೆ ಎಷ್ಟು ಜನ ಕೆಲಸ ಆರ್ಸಿ ಕೂಲಿ ಕೆಲಸಕ್ಕಾಗಿ ಹೋಗ್ತಾ ಇದ್ರು. ಕೆರೆಗಳಿಗೆ ನೀರು ತುಂಬಿಸ್ಮೇಲೆ ಎಷ್ಟು ಜನ ಇಲ್ಲೇ ಕೆಲಸ ಮಾಡ್ತಕ್ಕಂಥದ್ದನ್ನ ನೀವು ತಾಲೂಕು ಆಡಳಿತದ ಒಂದು ಸಮೀಕ್ಷೆ ಮಾಡಿಸಿ ಒಂದು ಅದರ ಅಂಕಿಅಂಶವನ್ನ ಪಡ್ಕೊಂಡ್ರೆ ನಿಮ್ಗೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ಅಧಿಕಾರಿಗಳು ಏನ್ ದಿಕ್ ತಪ್ಪಿಸ್ತಾರೆ ಅಂತ ಗೊತ್ತಾಗುತ್ತೆ. ಅದ್ರ ಜೊತೆಗೆ ನಾವು ಕಾಡು ಪ್ರಾಣಿಗಳಿಗೆ ಏನು ನಾವು ಅದೇ.
ಕೇಳ್ತಾರೆ. ನಾನು ಯಾರೋ ನನ್ನ ಹತ್ರ ಬಂದು ಹೇಳಿಲ್ಲ. ನಾನು ಮೈನಿಂಗ್ ಮಾಡಿದ್ದೀನಿ, ನನ್ಗೆ ಗೊತ್ತಿರಂಗೆ ಅವೆಲ್ಲ ಸಮಸ್ಯೆ ಇಲ್ಲ. ಅದು ಮಳೆ ಬಂದಾಗ ನೀರು ತುಂಬ್ಕೊಳ್ಳೋದು ಸಹಜ ಕ್ವಾರಿಗಳಲ್ಲಿ. ಆವಾಗ ಕ್ಲಿಯರ್ ಮಾಡ್ತಾರೆ, ತುಂಬ್ತಾರೆ, ಗಣಿಗಾರಿಕೆ ನಡೆಸ್ತಾರೆ. ಕೆರೆ ನೀರು ತುಂಬಿಸೋದ್ರಿಂದ ಗಣಿಗಾರಿಕೆಗೆ ತೊಂದರೆ ಆಗಿದೆ ಅಂದ್ರೆ ನಾನು ಖಂಡಿತವಾಗ್ಲೂ ನಾನು ಸುಳ್ಳು ಹೇಳಿ ಏನೊಂದು ಸಾಧಿಸ್ಬೇಕಾಗಿಲ್ಲ.
ಅಲ್ಲ, ಉಂಟಲ್ವಾ ಅದು? ಅದು ಆದ್ರೆ ಜಲ ಬಂದಾಗ ತುಂಬ್ಕಲ್ವ ಸರ್ ಅದು
ನನ್ಗೆ ಗೊತ್ತಿಲ್ಲ. ಜಲ ಬಂದಾಗ ಅಂದ್ರೆ ಮಳೆ ಬಂದಾಗ ತುಂಬೋದುಂಟು, ಕೆರೆಯಿಂದ ನೀರು ತುಂಬಿರೋದು ನಾನು ಕೇಳಿಲ್ಲ.
ನೀರು ಬಿಟ್ರೆ ಕೆರೆಯಿಂದ ನೀರು ತುಂಬ್ಕತ್ತೆ
ಮಳೆ ಬಂದಾಗ ನಮ್ಮ ಕ್ವಾರಿಯಲ್ಲಿ ನೀರು ತುಂಬಿಸೋದು, ಅದ್ರ ಬಗ್ಗೆ ನಮಗೂ ಮಾಹಿತಿ
ಸರ್. ನಮ್ಮಲ್ಲೇ ಒಂದು ಎರಡೂವರೆ ಕೆರೆ
ಅದ್ರ ಬಗ್ಗೆ ನಂಗೆ ಚಾಮರಾಜನಗರದ ಬಗ್ಗೆ ನನಗೆ ಐಡಿಯಾ ಇಲ್ಲ. ನಮ್ಮ ತಾಲೂಕಲ್ಲಿ ನಮ್ಮ ತಾಲೂಕಲ್ಲಿ ಇರೋ ಅಂತ ವಿಚಾರ ಹೇಳ್ತೀನಿ, because ನಮ್ಮ ತಾಲೂಕಲ್ಲಿ ಕೆರೆ ಇದು ಕ್ವಾರಿಗಳೆಲ್ಲ ಈ ಕಡೆ ಇರೋದು, ಈ ಕಡೆ ಬಾರ್ಡರ್ ಇರೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ನಾನು ಏನಿದ್ರು ನನ್ನ ಕ್ಷೇತ್ರ ವ್ಯಾಪ್ತಿ, ನಾನು ಯಾಕಂದ್ರೆ ಮೊದಲನೇ ಸಲ ಗೆದ್ದೀನಿ, ನಾನು ನನ್ನ ಕ್ಷೇತ್ರ ವ್ಯಾಪ್ತಿ ನಾನು ಕೆಲಸ ಮಾಡಬೇಕು. ನಮ್ಮ ಜನ ಏನಿದೆ ಹಿತರಕ್ಷಣೆ ಕಾಯ್ಬೇಕಾದ್ರೆ ನನ್ನ ಜವಾಬ್ದಾರಿ. ಸೊ ನಾನು ಖಂಡಿತವಾಗ್ಲೂ ಅದ್ರ ಬಗ್ಗೆ ನೀವು ಹೇಳಿದ್ದೀರಾ, ಅದು ಮಾತಾಡ್ತೀನಿ. Thank you.